ವೀಕ್ಷಕರೇ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನು ತೆಂಗಿನ ಮಧ್ಯೆ ಎಷ್ಟು ಅಂತರ ಇರಬೇಕು ಅಂದ್ರೆ ಒಂದು ತೆಂಗು ಮತ್ತು ಇನ್ನೊಂದು ತೆಂಗಿನ ಮಧ್ಯೆ ಎಷ್ಟು ಅಂತರ ಇರಬೇಕಂತ ಹೇಳಿ ಆ ಸ್ಪೇಸಿಂಗ್ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ ನಾನು. ರೈತರು ಮಾಡುವಂತಹ ಸಾಮಾನ್ಯ ತಪ್ಪು ಏನಪ್ಪಾ ಅಂತ ಹೇಳಿದ್ರೆ ಈ ಒಂದು ಅಂಶವನ್ನ ಜಾಸ್ತಿ ಅವರು ಗಮನಿಸೋದಿಲ್ಲ. ಯಾಕಂತ ಹೇಳಿದ್ರೆ ಹಿಂದೆ ಹತ್ತು ಎಕರೆ ಇದ್ದಂತಹ ಜಮೀನು ಇವತ್ತು ಐದು ಎಕರೆ ಆಗಿದೆ, ಐದರಿಂದ ನೆಕ್ಸ್ಟ್ ಎರಡೂವರೆ ಎಕರೆ ಆಗುತ್ತೆ. ಹಿಂಗೆ ತಲೆಮಾರು ಮುಂದುವರೆದಂತೆ ಎಲ್ಲ ಡಿವೈಡ್ ಆಗಿ ಡಿವೈಡ್ ಆಗಿ ಈ ಒಂದು ಪ್ರಾಂತ್ಯ ಎಷ್ಟು ಇತ್ತು ನಾವು ಉಳುಮೆ ಮಾಡಲಿಕ್ಕೆ ಅದು ಕಡಿಮೆ ಆಗ್ತಾ ಬಂದಿದೆ. ಈಗ ಉದಾಹರಣೆಗೆ ನಿಮ್ಮ ನೀವೇನಾದ್ರು ಕುಬ್ಜ ತಳಿಯನ್ನ ಬಳಸ್ತಾ ಇದ್ರೆ ನಿಮಗೆ ಸಾಮಾನ್ಯವಾಗಿ ಐದು ಮೀಟರ್ ಅಥವಾ ಆರು ಮೀಟರ್ಗೆ ಒಂದು ಮರಗಳನ್ನ ಹಾಕೊಂಡ್ರೆ ಸಾಕಾಗುತ್ತೆ. ಅದೇ ನೀವು ಎತ್ತರ ತಳಿಗಳನ್ನ ಬಳಸ್ತಾ ಇದ್ರೆ ನೀವು ಬರೀ ತೆಂಗನ್ನು ಮಾತ್ರ ಮಾಡ್ತೀವಿ, ಬೇರೆ ಯಾವುದೇ ರೀತಿಯ ಅಂತರ ಬೆಳೆ ನಾವು ಮಾಡಲ್ಲ ಅಂತ ಹೇಳಿದ್ರೆ ನೀವು ಕನಿಷ್ಠ ಏಳುವರೆ ಮೀಟ್ರು ಒಂದು ಮರದಿಂದ ಇನ್ನೊಂದು ಮರಕ್ಕೆ ಏಳುವರೆ ಮೀಟ್ರ್ ಅಂತರವನ್ನ ಕೊಡಬೇಕಾಗತ್ತೆ. ಅದೇ ನೀವು ಮುಂದೆ ನಾನು ಬೇರೆ ಯಾವುದಾದ್ರೂ ಅಂತರ ಬೆಳೆಗಳನ್ನ ಬೆಳಿತೀನಿ, ಬೇರೆ ಯಾವುದಾದ್ರೂ ಹಣ್ಣಿನ ಬೆಳೆಗಳಿರ್ಬೋದು, ಬೇರೆ ಇನ್ಯಾವುದೇ ಇರ್ಬೋದು, ಅಂತರ ಬೆಳೆಗಳನ್ನ ಮಾಡ್ತೀನಿ ಅಂತ ಹೇಳಿದ್ರೆ ಕನಿಷ್ಠ ಒಂದು ಮರದಿಂದ ಇನ್ನೊಂದು ಮರಕ್ಕೆ ಮೂವತ್ತು ಮೀಟರ್ ಅಂತರವನ್ನ ನೀವು ಕೊಟ್ರೆ ಸಾಕಷ್ಟು ಉತ್ತಮ ಗುಣಮಟ್ಟದ ಕಾಯಿಗಳನ್ನ ನೀವು ಪಡಿಬೋದಾಗಿರುತ್ತೆ. ರೈತರು ಏನ್ ಮಾಡಿರ್ತಾರೆ, ಇವತ್ತೆಲ್ಲ ನಾನು ತುಂಬಾ ಜನ ನೋಡ್ತಾ ಇದ್ದೀನಿ, ನಮ್ದು ತೆಂಗಿನ ಮರ ಜಾಸ್ತಿ ಇದೆ ಅಂತ ಹೇಳ್ಬೇಕಂತ ಹೇಳಿ ಐವತ್ತು ಬರೋ ಜಾಗಕ್ಕೆ ನೂರು ತೆಂಗಿನ ಮರ ಇಟ್ಟಿರ್ತಾರೆ. ಅವ್ರೇನ್ ಮಾಡಿರ್ತಾರೆ, ಸ್ಪೇಸಿಂಗ್ ಬಗ್ಗೆ ಅವ್ರಿಗೆ ಗಮನನೇ ಇಲ್ಲ. ಒಂದ್ರ ಪಕ್ಕ ಒಂದಿರುತ್ತೆ, ಎಲೆ ಟಚ್ ಆಗ್ತಾ ಇರುತ್ತೆ, ಅದು ಹತ್ತು ವರ್ಷ ಹೋದ್ರೂ ಕಾಯೇ ಬಿಡಲ್ಲ ಮರ. ಆ ರೀತಿಯ ತಪ್ಪುಗಳನ್ನ ಅವಾಯ್ಡ್ ಮಾಡಿ ದಯವಿಟ್ಟು ಕನಿಷ್ಠ ಪಕ್ಷ ಏಳುವರೆ ಮೀಟ್ರ್ ಏಳುವರೆ ಮೀಟರ್ ಆದರೂ ನೀವು ಒಂದು ತೆಂಗಿನ ಮಧ್ಯೆ ಇನ್ನೊಂದು ತೆಂಗಿಗೆ ಅಂತರವನ್ನ ಕೊಡಬೇಕು. ಹತ್ತು ಮೀಟ್ರು ಅಂದ್ರೆ ಒಂದು ಕುಂಟೆಗೆ ಒಂದು ಮರ ನೆಟ್ಟರೆ ನೀವು ಯಾವುದೇ ರೀತಿಯ ಅಂತರ ಬೆಳೆಯನ್ನ ಮಾಡ್ಬೋದು, ರಾಗಿನೂ ಕೂಡ ಬೆಳಿಬೋದು. ನಾವು ಇದೀಗ ಒಂದು ಒಂದು ಕುಂಟೆಗೆ ಒಂದು ಮರನ ನೆಟ್ಟಿದ್ದೀವಿ, ನಮ್ಮ ತಂದೆಯವರು ನೆಟ್ಟಿದ್ದಾರೆ. ಅಲ್ಲಿ ನಾವು ರೇಷ್ಮೆನೂ ಕೂಡ ಬೆಳೆದಿದ್ವಿ, ರಾಗಿನೂ ಕೂಡ ಮಾಡಿದ್ವಿ, ಬೇರೆ ಬೇರೆ ಅಂತರ ಬೆಳೆಗಳನ್ನು ಕೂಡ ಮಾಡಿದ್ವಿ. ಟೊಮೊಟೊ ಆಗಿರ್ಬೋದು, ಬೇರೆ ಯಾವುದೇ ತರಕಾರಿ ಆಗಿರ್ಬೋದು, ಎಲ್ಲಾ ರೀತಿಯ ಬೆಳೆಗಳನ್ನ ಕೂಡ ನೀವು ಆ ಒಂದು ಹತ್ತು ಮೀಟರ್ ಹತ್ತು ಮೀಟರ್ ಡಿಸ್ಟೆನ್ಸ್ನ ಕೊಟ್ಟು ಮಾಡಿದ್ರೆ ಖಂಡಿತವಾಗ್ಲೂ ಬೆಳಿಬೋದಾಗಿರುತ್ತೆ.